ಜಿಲ್ಲೆಯಲ್ಲಿ ಅತಿವೃಷ್ಟಿಯಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಗಳನ್ನು ಅರಿತುಕೊಳ್ಳುವಂಥ ಪ್ರಯತ್ನ ಮಾಡಿದ್ವಿ. ಇವತ್ತು ವಿಜಯಪುರ ಜಿಲ್ಲೆಗೆ ಬಂದಿದ್ದೇವೆ. ವಿಜಯಪುರ ಜಿಲ್ಲೆಯಲ್ಲೂ ಕೂಡ ವಿಶೇಷವಾಗಿ ತೊಗರಿಬೇಳೆ, ಹತ್ತಿ ಮತ್ತು ಕಬ್ಬು ಇಷ್ಟು ಕೂಡ ಬಹುತೇಕ ನಾಶವಾಗಿದೆ. ತೊಗರಿಬೇಳೆಯಂತೂ ಏನೂ ಕೈಗತ್ತಿಲ್ಲ, ಹತ್ತಿ ಅದ ಹತ್ತಿನೂ ಅದೇ ಪರಿಸ್ಥಿತಿ ಇದೆ. ಸಬ್ಮರ್ಜ್ ಆಗಿರೋ ಏರಿಯಾಗಳಲ್ಲಿ ಬದುಕೇ ಕಷ್ಟ ಅನ್ನೋ ಸ್ಥಿತಿ ಇದೆ. ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೇನೆ, ಮುಖ್ಯಮಂತ್ರಿಗಳೇ, ನೀವು ಏನು ಆಕಾಶದಿಂದಲೇ ಬಂದವರಲ್ಲ, ಜನರ ನಡುವೆಯಿಂದಲೇ ಬಂದವರು. ನೀವು ಆಕಾಶದಲ್ಲಿ ಹಾರಾಡಿದರೆ ಸಮೀಕ್ಷೆ ಪರಿಪೂರ್ಣ ಆಗಕ್ಕೆ ಸಾಧ್ಯ ಇಲ್ಲ. ನೀವು ಹಾರಾಡ್ತಿದ್ದೀರಿ ಅಂಥೇಳಿ ನಿಮ್ಮ ಮಂತ್ರಿಗಳು ಅವ್ರು ತೂರಾಡ್ತಿದ್ದಾರೆ. ಈ ಹಾರಾಟ ತೂರಾಟನ ಬಿಡಿ, ಹಳ್ಳಿಗೆ ಬನ್ನಿ. ಹಳ್ಳಿಗೆ ಬಂದು ರೈತರ ಜೊತೆಯಲ್ಲಿ ಮಾತಾಡಿ, ಜಮೀನು ನೋಡಿ, ಅಲ್ಲಿ ಬೆಳೆ ಕಂಡ್ಕೊಂಡಿರ್ತಕ್ಕಂಥ ರೈತರ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಮತ್ತು ನನಗೆ ಆತಂಕ ಇರೋದೇನು ಅಂದರೆ, ಈಗಾಗಲೇ ಕರ್ನಾಟಕ ರಾಜ್ಯ ರೈತರ ಆತ್ಮಹತ್ಯೆಯಲ್ಲಿ ನಂಬರ್ ಟೂ ದೇಶದಲ್ಲೇ. ಮೊದಲನೇ ಸ್ಥಾನದಲ್ಲಿ ಮಹಾರಾಷ್ಟ್ರ ಇದ್ದರೆ ಎರಡನೇ ಸ್ಥಾನದಲ್ಲಿ ಕರ್ನಾಟಕ ಇದೆ. ಅವ್ರಿಗೆ ವಿಶ್ವಾಸ ತುಂಬದೇ ಇದ್ದರೆ, ಅವ್ರಿಗೆ ಪರಿಹಾರ ಕೊಡದೇ ಇದ್ದರೆ ನಾವೆಲ್ಲಿ ಮೊದಲನೇ ಸ್ಥಾನಕ್ಕೆ ಬಂದುಬಿಡ್ತೀವೇನೋ ಅನ್ನೋ ಭಯ ಕಾಡ್ತಾ ಇದೆ. ಮೊದಲನೇ ಸ್ಥಾನಕ್ಕೆ ಅಭಿವೃದ್ಧಿಲಿ ಬರೋಣ, ಭ್ರಷ್ಟಾಚಾರದಲ್ಲಿ ಮೊದಲನೇ ಸ್ಥಾನಕ್ಕೆ ಬರೋದು ಬೇಡ, ರೈತರ ಆತ್ಮಹತ್ಯೆಯಲ್ಲಿ ಮೊದಲನೇ ಸ್ಥಾನಕ್ಕೆ ಬರೋದು ಬೇಡ. ನಾವು ಮೊದಲನೇ ಸ್ಥಾನಕ್ಕೆ ಬರಬೇಕು ಕರ್ನಾಟಕ, ಅದು ಅಭಿವೃದ್ಧಿಯಲ್ಲಿ ಮೊದಲನೇ ಸ್ಥಾನಕ್ಕೆ ಬರಬೇಕು, ಪ್ರಾಮಾಣಿಕತೆಯಲ್ಲಿ ಮೊದಲನೇ ಸ್ಥಾನಕ್ಕೆ ಬರಬೇಕು, ಭ್ರಷ್ಟಾಚಾರದಲ್ಲಿ ರೈತರ ಆತ್ಮಹತ್ಯೆಯಲ್ಲಿ ಬರೋದು ಬೇಡ. ಅದಕ್ಕೆ ನಾನು ಆಗ್ರಹ ಮಾಡ್ತೇನೆ, ತಕ್ಷಣ ಬೆಳೆ ಪರಿಹಾರವನ್ನು ಘೋಷಣೆ ಮಾಡಿ ಮತ್ತು ಅವರಿಗೆ ರೈತರಿಗೆ ಅವ್ರ ಖಾತೆಗೆ ಜಮಾ ಮಾಡಿ. ಮನೆ ಕಳ್ಕೊಂಡವರಿಗೆ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಏನು ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ವಿ, ಅದೇ ರೀತಿ ಐದು ಲಕ್ಷ ರೂಪಾಯಿ ಮನೆ ಕಳ್ಕೊಂಡವರಿಗೆ ಪರಿಹಾರ ಕೊಡಿ. ಆ ಪರಿಹಾರ ಕೊಟ್ಟು ಅವರಿಗೆ ಒಂದು ವಿಶ್ವಾಸ ತುಂಬಿ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತಕ್ಕಂಥ ವಿಶ್ವಾಸ ತುಂಬಿ. ಮೇಲೆ ಹಾರಾಡ್ಕೊಂಡು ಹೋಗೋದ್ರಿಂದ ಅದು ನ್ಯೂಸ್ ಆಗ್ಬೋದು,
ಸರ್, ಈಗ ನೀವು ಪ್ರ
ಇದರಿಂದ ವಿಶ್ವಾಸ ತುಂಬಕ್ಕಾಗಲ್ಲ. ವಿಶ್ವಾಸ ತುಂಬಬೇಕು ಅಂದರೆ ಭೂಮಿಗೆ ಬನ್ನಿ.
ಸರ್, ಎಂ ಬಿ ಪಾಟೀಲ್ ಹೇಳುವಂಥದ್ದು ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರು ಅನ್ನೋ ರೀತಿ.
ನಾನು ಕೇಳ್ತೀನಿ ಎಂ ಬಿ ಪಾಟೀಲ್ರೇ, ನೀವೇನು ಮಾಡ್ತಿದ್ರಿ? ನಾವು ನಿಮ್ಮನ್ನು ಮಲಗಿದ್ದೀರಲ್ಲ ಅಂತ ಕುಂಭಕರ್ಣ ನಿದ್ದೆಯಿಂದ ಎಚ್ಚರಿಸೋದಕ್ಕೆ ಬಂದಿದ್ದೇವೆ. ನೀವೇನು ಮಾಡ್ತಾಯಿದ್ರಿ? ನೀವು ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ನೀವೇನು ಮಾಡ್ತಾಯಿದ್ರಿ? ನೀವು ಮಾಡಬೇಕಾದ ಕೆಲಸ ಅಲ್ವಾ ಇದು? ನಮ್ಮ ಹತ್ರ ಹೇಳಿಸ್ಕೊಂಡು ಮಾಡಬೇಕಾ? ಹೇಳಿಸ್ಕೊಂಡು ಮಾಡ್ಬೇಕಾ? ನಮ್ಮ ನಮ್ಮಿಂದ ನಮ್ಮಿಂದ ಹೇಳಿಸ್ಕೊಂಡು ಮಾಡಬೇಕಾ? ರೈತರಿಂದ ಹೇಳಿಸ್ಕೊಂಡು ಮಾಡಬೇಕಾ?
ಈಗ ಕೇಂದ್ರದಲ್ಲಿ ನಿಮ್ಮದೇ ಸರ್ಕಾರ ಇರೋದು, ಹೆಚ್ಚಿನ ಅನುದಾನ ಅಲ್ಲಿಂದ ಕೂಡ ತರಲಿ ಪ್ರವಾಹ ಪೀಡಿತರಿಗೆ.
ಕೇಂದ್ರ N D R F, S D R F ಅನುದ ಅದರ ನಿಯಮಗಳ ಪ್ರಕಾರ ಅನುದಾನ ಕೊಡ್ತಾ ಇದೆ, ಕೊಟ್ಟೇ ಕೊಡುತ್ತೆ. ರಾಜ್ಯ ಸರ್ಕಾರ ಅದು ಆ ಕೇಂದ್ರದ ಪಾಲಿನ ಜೊತೆಗೆ ತನ್ನ ಪಾಲನ್ನು ಕೊಟ್ಟು ಕೊಡಬೇಕು. ನಾವು ಹಿಂದೆ ಹದಿಮೂರು ಸಾವಿರ ಕೇಂದ್ರ ಸರ್ಕಾರದ ಪಾಲು ಕೊಟ್ಟರೆ ನಾವು ಹದಿಮೂರು ಸಾವಿರ ಕೊಟ್ಟು ಇಪ್ಪತ್ತಾರು ಸಾವಿರ ಕೊಟ್ಟಿದ್ವಿ. ಕೇಂದ್ರ ಸರ್ಕಾರ ತರಿ ಜಮೀನಿಗೆ ಎಂಟೂವರೆ ಸಾವಿರ ಕೊಟ್ಟರೆ ನಾವು ಎಂಟೂವರೆ ಸಾವಿರ ಸೇರಿಸ್ಕೊಟ್ಟಿದ್ವಿ. ಕೇಂದ್ರ ಸರ್ಕಾರ ಒಂದು ಲಕ್ಷ ರೂಪಾಯಿ ಪೂರ್ತಿ ನಾಶವಾದ ಮನೆಗೆ ಕೊಟ್ಟರೆ ನಾವು ನಾಲ್ಕು ಲಕ್ಷ ಸೇರಿಸಿ ಐದು ಲಕ್ಷ ಕೊಟ್ಟಿದ್ವಿ.
ನೀವು ಬೇರೆ ಬೇರೆದಕ್ಕೆ ಬಿ ಜೆ ಪಿ ಸರ್ಕಾರದ ಉದಾಹರಣೆ ತಗೋತಿರಲ್ಲ, ತಗೊಳ್ಳಿ. ಅತಿವೃಷ್ಟಿಯಲ್ಲೂ ಬಿ ಜೆ ಪಿ ಸರ್ಕಾರದ ಉದಾಹರಣೆನ ನಾವು ಕೊಟ್ಟಿರಲಿಲ್ವ? ಐದು ಲಕ್ಷನ ಒಂದು ಮನೆ ನಷ್ಟ ಆದವರಿಗೆ ನಾವು ಕಡಿಮೆ ಹಾನಿಯಾಗಿದ್ದಕ್ಕೆ ಒಂದು ಲಕ್ಷ ಕೊಟ್ಟಿದ್ವಿ, ಮಧ್ಯಂತರ ಹಾನಿಯಾಗಿದ್ದಕ್ಕೆ ಮೂರು ಲಕ್ಷ ಕೊಟ್ಟಿದ್ವಿ, ಪೂರ್ಣ ಹಾಗೆ ಹಾನಿಯಾಗಿದ್ದಕ್ಕೆ ಐದು ಲಕ್ಷ ಕೊಟ್ಟಿದ್ವಿ. ನೀವೆಷ್ಟು ಕೊಡ್ತಾಯಿದ್ದೀರಿ? ಕೊಡಿ ನೀವೇ.
Thank you.